ಓಂ ಶ್ರೀ ಗುರು ಬಸವಲಿಂಗಾಯ. ಸರ್ವರಿಗೂ ಶರಣು ಶರಣ. ಕಾಯಕದಲ್ಲಿ ನಿರತನಾದಡೆ ಗುರುಪೂಜೆಯನ್ನಾದರೂ ಮರೆಯಬೇಕು, ಲಿಂಗ ಪೂಜೆಯನ್ನಾದರೂ ಮರೆಯಬೇಕು, ಗುರುದರ್ಶನವನ್ನಾದರೂ ಮರೆಯಬೇಕು, ಲಿಂಗ ಪೂಜೆಯಾದನ್ನಾದರೂ ಮರೆಯಬೇಕು, ಜಂಗಮ ಮುಂದಿದ್ದಡು ಹಂಗು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದಡು ಕಾಯಕದ ಒಳಗು, ಕಾಯಕದ ಒಳಗು. ಇದು ಆಯ್ದಕ್ಕಿ ಮಾರಯ್ಯನವರ ಮಾರಯ್ಯನವರ ವಚನ. ಬಹಳ ಅದ್ಭುತವಾದ ವಚನ ಇದು. ಪ್ರಾಯಶಃ ಕಾಲಜ್ಞಾನ ವಚನ ಇದ್ದ ಹಾಗಿದೆ ಇದು. ಸುಮಾರು ಎಂಟುನೂರ ಐವತ್ತು ಒಂಬೈನೂರು ವರ್ಷಗಳ ಹಿಂದೆ ಅದು ಭಾರತ ದೇಶದಲ್ಲಿ ಕಾಯಕಕ್ಕೆ ಇಷ್ಟು ಪ್ರಾಧಾನ್ಯತೆ ಇರಲಿಲ್ಲ. ಆವಾಗ ಹೆಚ್ಚು ಕಡಿಮೆ ರಾಮಾನುಜಾಚಾರ್ಯರು ಆಗಿ ಹೋಗಿ ಒಂದು ನೂರು ವರ್ಷ ಆಗಿರ್ದಿರಬಹುದು ಅಥವಾ ಐವತ್ತು ವರ್ಷ ಆಗಿತ್ತು ಅಂತ ಕಾಣುತ್ತೆ. ಹನ್ನೊಂದನೇ ಶತಮಾನ ಅವ್ರದ್ದು. ರಾಮಾನುಜಾಚಾರ್ಯರು ತುಂಬಾ ವರ್ಷ ಬದುಕಿದ್ರು ಮತ್ತು ಶಂಕರಾಚಾರ್ಯರು ಆಗಿ ಹೋಗಿದ್ರು. ಬುದ್ಧ, ಮಹಾವೀರ ಇವರೆಲ್ಲರ ಪ್ರಭಾವದಿಂದ ಈ ಭೂಲೋಕದ ಬದುಕು ಅಂದ್ರೆ ಮಾಯೆ, ಮೋಕ್ಷವನ್ನು ಪಡೆಯುವುದೇ ಮನುಷ್ಯ ಜನಾಂಗದ ಅಂತಿಮ ಸಿದ್ಧಿ ಅಂತ ತಿಳ್ಕೊಂಡಂತ ಕಾಲ ಅದು. ಮೋಕ್ಷ ಪಡೆಯದೆ ಹೋದ್ರೆ ಈ ಜನ್ಮ ವ್ಯರ್ಥ, ಪ್ರಾಣಿಗಳಿಗಿಂತಲೂ ಕೀಳು. ಶರಣರ ಕೆಲವು ವಚನಗಳಲ್ಲೂ ಅದು ಆ ಭಾವ ವ್ಯಕ್ತ ಆಗಿದೆ. ಸಂಸಾರ ಹೇಯ ಸ್ಥಳಕ್ಕೆ ಆ ವಚನಗಳನ್ನು ಸೇರಿಸಬಹುದು, ಒಟ್ಟು ಅಂತಹ ಭಾವ ವ್ಯಕ್ತವಾಗಿದೆ. ಆದರೆ ಮಾರಯ್ಯನವರು ಹೇಳ್ತಾ ಇರೋದು ನೋಡಿದ್ರೆ ಅವರು ಇಪ್ಪತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಇದ್ದು ನಿಂತ್ಕೊಂಡು ಹೇಳ್ತಿದ್ದಾರೆ ಅನ್ನೋ ನಂಗಿದೆ ಅದು. ಅಂತ ಅದ್ಭುತವಾದ ವಚನ. ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದ್ರೂ ಮರಿಬೇಕು. ಆವಾಗ ಒಬ್ಬ ಶಿಷ್ಯ ಈ ತರ ಹೇಳಿದ್ರೆ ಗುರುಗಳು ಅವನನ್ನು ಆಶ್ರಮದಿಂದ ಓಡಿಸ್ಬಿಡ್ತಿದ್ರು. ಗೊತ್ತಾಯ್ತಲ್ವಾ? ಕಾಯಕದಲ್ಲಿ ನಿರತನಾಗ್ತೀನಿ ನಾನು, ನಿಮ್ ದರ್ಶನಕ್ಕೆ ಬರಲ್ಲ ಅಂದ್ರೆ ಹೋಗು, ನಿನಗೆ ಇಲ್ಲಿ ಜಾಗ ಇಲ್ಲ, ಮೋಕ್ಷ ಬೇಕಾಗಿಲ್ಲ ನಿನಗೆ, ಲೌಕಿಕದಲ್ಲಿ ಬಿದ್ದು ಸಾಯಿ ಅಂತ ಹೇಳಿ ಶಾಪ ಕೊಟ್ಟು ಕಳಿಸುವಂತ ಕಾಲ ಅದು. ಅಥವಾ ಅಲ್ಲಿವರೆಗೂ ಹನ್ನೆರಡನೇ ಶತಮಾನದವರೆಗೂ ಶರಣರು ಬರೋವರೆಗೂ ಅಷ್ಟು ಮೋಕ್ಷಕ್ಕೆ, ಮುಕ್ತಿಗೆ ಅಥವಾ ಕೈವಲ್ಯ ಅಂತ ಕರೀರಿ, ನಿರ್ವಾಣ ಅಂತ ಕರೀರಿ, ಏನೇ ಕರೆದ್ರು ಅಷ್ಟು ಮಹತ್ವ ಕೊಡ್ತಾ ಇದ್ರು.
ಎಲ್ಲವನ್ನೂ ಬಿಟ್ಟು ತಪಸ್ವಿಗಳಾದ್ರೂ ಬಹಳ ಶ್ರೇಷ್ಠ. ಅವನು ತಪಸ್ವಿ ಹೇಗಾದ್ರೂ ಬದುಕಲಿ, ಅವನು ಎಷ್ಟು ಸಿಡುಕನಾದ್ರೂ ಇರಲಿ, ಶಾಪನಾರ ಕೊಡ್ಲಿ, ಒಟ್ಟು ತಪಸ್ವಿಯೇ ದೇವರು, ಪ್ರತ್ಯಕ್ಷ ದೇವರು. ಅದಕ್ಕೆ ಈ ಸಿದ್ಧರು ಅಂತ ಬರ್ತಾರೆ. ಈಗ ಏನು ಈ ಸಿರಿಯಾಳ ಶೆಟ್ಟಿಯ ಮಗನನ್ನು ಬೇಡ್ದ ಗೊತ್ತಾಯ್ತಲ್ಲ, ಅದ ಕತೆಗೆ ನೋಡಿರ್ತೀರ ನೀವೆಲ್ಲ, ಸಿನಿಮಾದಲ್ಲಿ ಕತೆ ನಿಮಗೆ ಗೊತ್ತಿರುತ್ತೆ. ಅಂತ ಸಿದ್ಧಿಗಳನ್ನ ಮಾಡ್ಕೊಂಡು ಬರ್ತಿದ್ರು ಅವರು. ಆ ತಲೆ ಕಡಿದ್ರು ಮತ್ತ ಆ ಮಗನನ್ನು ಬದುಕಿಸೋ ಸಾಮರ್ಥ್ಯ ಇರ್ತಿತ್ತು ಆ ಜಂಗಮರಿಗೆ. ಆದರೆ ಆ ಅವ್ರನ್ನೆಲ್ಲ ಶಿವ ಅಂತಾನೆ ಕರೆದು ಬಿಡ್ತಿದ್ರು. ಅವ್ರು ಶಿವ ಸ್ವರೂಪಿಗಳ ಅಲ್ಲ, ಎಷ್ಟೋ ಜನ ಕ್ರೂರಿಗಳಾಗಿರ್ತಿದ್ರು ಅಲ್ಲಿ. ಅಂದ್ರೆ ಸಿದ್ಧಿಗಳು ಇರ್ತಿದ್ವು, ಸಿದ್ಧಿಗಳಿಲ್ಲ ಅಂತ ಏನಲ್ಲ, ಆದ್ರೆ ಕ್ರೋಧ ತಪ್ತರು, ಕ್ರೂರಿಗಳು, ಮತ್ತು ತಮ್ಮ ಕೆಲಸ ಆಗಬೇಕಾದ್ರೆ ಇಂದ್ರಜಾಲ ಮಾಡ ಮಾಯ ಮಾಡೋಂಥದ್ದು, ಕಣ್ಕಟ್ಟು ವಿದ್ಯೆ ಬಲ್ಲಂಥವ್ರು ಬೇಕಾದಷ್ಟು ಇದ್ರು ಅವಾಗ. ಅದೇ ಬಹಳ ಶ್ರೇಷ್ಠ ಅಂತ ಅನ್ಕೊಂಡ್ಬಿಟ್ಟಿದ್ರು, ಅದೇ ಬಹಳ ಶ್ರೇಷ್ಠ ಅಂದ್ರೆ. ಅವಾಗ ಬೇರೆ ಬೇರೆ ಉದ್ಯೋಗನೇ ಇಲ್ವಲ್ಲ. ಆ ಸ್ಮಶಾನದಲ್ಲಿ ಪೂಜೆ ಮಾಡಿ ಕೆಲವು ಸಿದ್ಧಿಗಳನ್ನು ಮಾಡಿಕೊಂಡು, ಕೆಲವು ದುರಾತ್ಮಗಳನ್ನು ವಶಪಡಿಸ್ಕೊಂಡು, ಇವೆಲ್ಲ ಸುಳ್ಳೇನಲ್ಲ. ಇವಾಗ ಹೆಂಗ್ ಭಯೋತ್ಪಾದಕರು ಬಾಂಬ್ಗಳನ್ನ ಇಟ್ಕೊಂಡು ಆಟ ಆಡ್ತಾರೆ, ಯಂತ್ರಗಳನ್ನ ಇಟ್ಕೊಂಡು ಆಟ ಆಡ್ತಾರೆ, ತಂತ್ರಜ್ಞಾನ ಮುಂದುವರಿಸ್ಕೊಂಡು ಅದನ್ನು ದುರ್ಬಳಕೆ ಮಾಡ್ತಿದಾರಲ್ಲ, ಹಾಗೆ ಕೆಲವು ಸಿದ್ಧಿಗಳನ್ನು ದುರ್ಬಳಕೆ ಮಾಡ್ಕೊಳ್ತಕ್ಕಂಥವ್ರು ಇದ್ರು. ಅವರೆಲ್ಲರನ್ನೂ ಶಿವ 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 ಅನ್ಕೊಂತ ಹೋಗ್ಬಿಡೋರು. ಅಂಥವರೇ ಈ ಮಗನನ್ನು ಬೇಡ್ತಕ್ಕಂಥದ್ದು ಪರೀಕ್ಷೆ ಮಾಡೋಕ್ಕೋಸ್ಕರ. ಮತ್ತೆ ಮನುಷ್ಯರು ಮಾಂಸ ತಿನ್ನೋರು ಇದ್ರು, ಹೆಣಗಳನ್ನು ತಿನ್ನೋರು ಇದ್ರು. ಹೆಣಗಳನ್ನೇ ಆ ಹೆಣಗಳನ್ನು ಬದಲಾವಣೆ ಮಾಡುತ್ತಿದ್ರು ಅವರು ತಮ್ಮ ಸಿದ್ಧಿಯಿಂದ. ಅಘೋರಿಗಳು ಅಂತ ಇರ್ತಿದ್ರು. ಆ ಹೆಣಗಳನ್ನ ತರಿಸ್ಬಿಟ್ಟು ಅವುಗಳನ್ನ ಸ್ವೀಟ್ ಸಿಹಿಯಾಗಿ ಪರಿವರ್ತನೆ ಮಾಡಿದಂತ ಅಘೋರಿ ಬಗ್ಗೆ ಸ್ವಾಮಿ ರಾಮ ಅವರು ಬರೆದಿದ್ದಾರೆ. ಇಪ್ಪತ್ತನೇ ಇಪ್ಪತ್ತನೇ ಶತಮಾನದಲ್ಲಿ ನಡೆದ ಘಟನೆ ಅದು. ಮತ್ತೆ ಆ ಹಿಮಾಲಯದ ಭಾಗದಲ್ಲಿ ಅಥವಾ ಎಲ್ಲೋ ಒಂದ್ ಕಡೆ ಇರ್ತಾರೆ ಉತ್ತರ ಭಾರತದಲ್ಲಿ, ಅವ್ರನ್ನ ಆ ಆ ಹೆಣದ ಕೈ ಕಾಲನ್ನು ಕತ್ತರಿಸ್ಕೊಂಬ ಅಂತ ಹೇಳ್ತಾರೆ. ಕತ್ತರಿಸ್ಕೊಂಬಂದ್ರೆ ಅದನ್ನ ಬ ಪಾತ್ರೆಲಿ ಹಾಕಿ ಕುದಿಸ್ಬಿಟ್ಟು ಸ್ವೀಟ್ ಅನ್ನಾಗಿ ಮಾಡ್ಬಿಡ್ತಾರೆ, ಇವ್ರಿಗೆ ತಿನ್ನಿಸ್ತಾರೆ ಅದನ್ನ, ಗೊತ್ತಾಯ್ತಲ್ಲ. ಅಂದ್ರೆ ಇಂತಹ ಸಿದ್ಧಿ ಪಡೆದಂಥವ್ರು ಇದ್ರು. ಆದ್ರೆ ಅದು ವಾಮ ಮಾರ್ಗ, ಸರಿಯಾದದ್ದಲ್ಲ. ಅದನ್ನೇ ಶ್ರೇಷ್ಠ ಮಾರ್ಗ ಅಂತ ತಿಳ್ಕೊಂಬಿಟ್ಟಿದ್ರು ಜನ. ಅಂಥವ್ರಿಗೂ ಬಹಳ ದೊಡ್ಡ ಗೌರವ ಸ್ಥಾನ ಇತ್ತು. ಅಂಥದ್ರಲ್ಲಿ ಒಬ್ಬ ಸಾಮಾನ್ಯ ಶರಣ, ಸಾಮಾನ್ಯ ಕಾಯಕ ಮಾಡ್ತಕ್ಕಂಥ ಶರಣ, ಅವರು ಸಿದ್ಧಪುರುಷರಾಗಿದ್ರು. ಆಯ್ದಕ್ಕಿ ಮಾರಾಯನವರು ಕಾಯಕ ಮಾಡ್ತಾ ಮಾಡ್ತಾನೆ, ಲಿಂಗ ಪೂಜೆ ಮಾಡ್ತಾ ಮಾಡ್ತಾನೆ, ಈಗಿನ ತರ ಕಾಯಕ ಈಗಿನ ತರ ಲಿಂಗ ಪೂಜೆ ಅಲ್ಲ ಅವಾಗ. ಅವರು ಅಮರಗಣಗಳಲ್ಲಿ ಪದವಿ ಪಡೆದಂಥವ್ರು. ಅವ್ರು ಯಾವ ಆ ಪವಾಡಗಳನ್ನು ಮಾಡೋ ಶಕ್ತಿ ಇತ್ತು ಅವ್ರಿಗೆ. ಈ ವಚನ ಆದ್ಮೇಲೆ ಆಯ್ದಕ್ಕಿ ಮಾರಯ್ಯ ಲಕ್ಕಮ್ಮನವರು ಎಲ್ಲಾ ಶರಣರಿಗೂ ಭಿನ್ನ ಹಾಕಿ ಅವ್ರಿಗೆ ಕರೆದು ಪ್ರಾರ್ಥನೆ ಮಾಡಿ ಕರೆದು ಅವ್ರಿಗೆ ಇಷ್ಟ ಭೋಜನವನ್ನ ಸಲ್ಲಿಸಿದ್ರು ಅಂತೇಳಿ ಬರ್ತದೆ ಶೂನ್ಯ ಸಂಪಾದನೆ ಒಳಗಡೆ. ಅವ್ರಿಗೆ ಇಷ್ಟ ಭೋಜನವನ್ನು ಕೊಟ್ಟರು, ಅವ್ರಿಗೆ ಯಾವುದು ಕೊರತೆ ಇರಲಿಲ್ಲ. ಅದಕ್ಕೆ ಏನು ಚಿತ್ತಶುದ್ಧಿಯಿಂದ ಕಾಯಕ ಮಾಡುವಂಗೆ ಎತ್ತ ನೋಡಿದಡತ್ತ ಲಕ್ಷ್ಮಿ ತಾನಾಗಿಪ್ಪಳು. ಚಿತ್ತಶುದ್ಧಿ ಇಲ್ಲದವಂಗೆ ದ್ರವ್ಯದ ಬಡತನವಲ್ಲದೆ ಚಿತ್ತಶುದ್ಧಿಯಿಂದ ಕಾಯಕ ಮಾಡುವಂಗೆ ಎತ್ತ ನೋಡಿದಡತ್ತ ಲಕ್ಷ್ಮಿ ತಾನಾಗಿಪ್ಪಳು ಅಂತ ಲಕ್ಕಮ್ಮ ತಾಯಿ ಹೇಳ್ತಾರೆ. ಆ ಏಳ್ನೂರ ಎಪ್ಪತ್ತು ಅಮರಗಣಗಳೇನಿದ್ರಲ್ಲ, ಸಕಲ ಸಿದ್ಧರಾಗಿದ್ರು ಅವರು. ಅಂದ್ರೆ ಈ ವಾಮ ಮಾರ್ಗದಿಂದ ಅಲ್ಲ, ದಿವ್ಯ ದೇವ ದೇವನ ಪೂಜೆಯಿಂದ, ದೇವನ ಶಕ್ತಿಯಿಂದ, ದೇವನನ್ನು ಒಲಿಸಿಕೊಂಡು ಆ ಶಕ್ತಿ ಬಂದಿತ್ತು ಅವ್ರಿಗೆ. ಆದ್ರೆ ಅವರು ಪವಾಡಗಳನ್ನು ಮಾಡ್ತಿರ್ಲಿಲ್ಲ. ಅದನ್ನೆಲ್ಲ ಬಸವಣ್ಣವ್ರಿಗೆ ಬಿಟ್ಬಿಟ್ಟಿದ್ರು ಅವರು. ಎಂಬತ್ತೆಂಟು ಪವಾಡಗಳನ್ನು ಮಾಡಿದ್ರು ಬಸವಣ್ಣವ್ರು ಅಂತ ಬರುತ್ತೆ. ಅದೇನು ಸುಳ್ಳಲ್ಲ, ಅದು ಉತ್ಪ್ರೇಕ್ಷೆನೂ ಅಲ್ಲ. ಆದ್ರೆ ಆ ಸಿದ್ಧಿಯನ್ನ ಪಡ್ಕೊಂಡಂತ ಒಬ್ಬ ವ್ಯಕ್ತಿ ಕಾಯಕಕ್ಕೆ ಎಷ್ಟು ಪ್ರಾಶಸ್ತ್ಯ ಕೊಡ್ತಾರೆ ಅಂತಂದ್ರೆ, ಮುಂದೆ ಕೈಗಾರಿಕಾ ಯುಗ ಅಂದ್ರೆ ಕೈಗಾರಿಕಾ ಕ್ರಾಂತಿ, ಪಾಶ್ಚಿಮಾತ್ಯ ಸಂಸ್ಕೃತಿ, ಈ ಭೂಲೋಕಕ್ಕೆ ಮಹತ್ವ ಕೊಡ್ತಕ್ಕಂಥ ಸಂಸ್ಕೃತಿ ಮುಂದೆ ಬರುತ್ತೆ. ಆವಾಗ ನೀವು ಕಾಯಕದಲ್ಲಿ ನಿರತನಾದ್ರೆ ನೀವು ಯಾವುದಕ್ಕೂ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಇವಾಗ ಎಷ್ಟೋ ಜನ ಅಷ್ಟೇ, ನಾನು ನೋಡಿದ್ದೀನಿ ಕೆಲವರೆಲ್ಲ ಬೆಂಗಳೂರಲ್ಲಿ ಅವರೆಲ್ಲ ಯಾವುದೋ ಕೈಗಾರಿಕೆ ಕೆಲಸ ಮಾಡ್ತಿರ್ತಾರೆ, H A L, B L ಇಲ್ಲ ಮಾಡ್ತಿರ್ತಾರೆ. ಅವರು ದಿವಸ ಪೂಜೆ ಮಾಡ್ಕೊಳ್ಳೋಕ್ಕೂ ಟೈಮ್ ಸಿಕ್ಕಲ್ಲ ಅವ್ರಿಗೆ. ಯಾಕಂದ್ರೆ ಎಂಟು ತಾಸು ಡ್ಯೂಟಿ ಇರ್ತದೆ ಬೆಂಗಳೂರಲ್ಲಿ, ಎರಡು ತಾಸು ಹೋಗೋದು, ಎರಡು ತಾಸು ಬರೋದು, ನಾಲ್ಕು ತಾಸು ಬರೀ ಟ್ರಾಫಿಕಲ್ಲೇ ಹೊರಟೋಗ್ಬಿಡುತ್ತೆ. ಅಂಥವರು ಕೂಡ ಆನಂದವಾಗಿದ್ದಾರಲ್ಲ, ಸಂತೋಷವಾಗಿದ್ದಾರೆ. ಅವರೇನು ಭವಿಗಳಲ್ಲ, ಕೆಟ್ಟ ಮಾರ್ಗ ಹಿಡ್ದಿಲ್ಲ ಅವರು, ದುಡಿತಾರೆ, ಚೆನ್ನಾಗಿ ಬದುಕ್ತಾರೆ. ಅಂಥವ್ರಿಗೂ ಅಂಥ ಯುಗ ಬರುತ್ತೆ ಅನ್ನೋದು ಶರಣರಿಂದ ಪರಮಾತ್ಮ ಈ ಜಗತ್ತಿಗೆ ಸಂದೇಶ ಕೊಡಿಸ್ದ. ಮುಂದೆ ವೈಜ್ಞಾನಿಕ ಕ್ರಾಂತಿ ಆಗತ್ತೆ, ಕೈಗಾರಿಕಾ ಕ್ರಾಂತಿ ಆಗತ್ತೆ. ದೇವರು ಬೇಡ, ಧರ್ಮನೂ ಬೇಡ, ಏನು ಬೇಡ, ನಾವು ಚೆನ್ನಾಗಿ ಬದುಕಿದ್ರು ಸಾಕು, ಮತ್ತು ಈ ಬದುಕನ್ನ ಚೆನ್ನಾಗಿ ಕಟ್ಕೊಳ್ಳೋಣ, ಎಲ್ಲರಿಗೂ ಸಮಾನತೆಯ ಸ್ಥಾನ ಕೊಡೋಣ, ಜಾತಿ ಭೇದ ಅಳಿಸೋಣ, ಆಮೇಲೆ ಹೆಣ್ಣು ಗಂಡು ಭೇದ ಅಳಿಸಿ ಎಲ್ಲರಿಗೂ ಮಾನವ ಮಾತ್ರರಿಗೆ ಬೆಲೆ ಕೊಡ್ತಕ್ಕಂಥದ್ದು. ದೇವರನ್ನು ಮರೆತು ಬಿಡಿ, ತೊಂದರೆ ಇಲ್ಲ. ಅದಕ್ಕೆ ಅಂಥ ಒಂದು ಕಾಲ ಬರುತ್ತೆ ಅನ್ನೋದು ಅವ್ರಿಗೆ ಗೊತ್ತಿತ್ತು. ಪ್ರಾಯಶಃ ಹನ್ನೆರಡನೇ ಶತಮಾನ ಅದಕ್ಕೆ ಬೀಜ ರೂಪದಲ್ಲಿ ಅಸ್ಥಿ ಭಾರ ಹಾಕ್ತು ಒಂದು ಹೊಸ ಧರ್ಮವನ್ನ, ಒಂದು ನಿತ್ಯ ನೂತನ ಧರ್ಮವನ್ನ, ಮತ್ತು ಎಲ್ಲರಿಗೂ ಹೊಂದಿಕೆ ಆಗುವಂತ ಮಡಿ ಮೈಲಿಗೆ ಇಲ್ಲದಂತಹ ಧರ್ಮವನ್ನ. ಮಡಿನೂ ಇಲ್ಲ, ಮೈಲಿಗೆನೂ ಇಲ್ಲ ಇಲ್ಲಿ. ನೀವು ಲಿಂಗ ಪೂಜೆ ಮಾಡ್ಕೊಳ್ಳಿ, ಸ್ವಚ್ಛತೆ ಕಾಪಾಡ್ಕೊಳ್ಳಿ, ಶುಚಿ ಶುಚಿತ್ವವನ್ನು ಕಾಪಾಡ್ಕೊಳ್ಳಿ ಅಂತ ಹೇಳು ಹೇಳುವಂತಹ ಒಂದು ಧರ್ಮವನ್ನ ಹುಟ್ಟಾಕಿದ್ರು. ಇದೇ ನವಧರ್ಮ. ಇದು ಬಹಳ ಜನರಿಗೆ ಅರ್ಥ ಆಗ್ತಾ ಇಲ್ಲ.
ಬಹಳ ಜನ ಸ್ವಾಮೀಜಿಗಳಿಗೂ ಅರ್ಥ ಆಗ್ತಾ ಇಲ್ಲ, ವೀರಶೈವವಾದಿಗಳಿಗೆ, ಕನೇರಿ ಅಂತವ್ರಿಗೆ ಇದು ಅರ್ಥ ಆಗಲ್ಲ. ಅರ್ಥ ಆಗದಿದ್ರು ಬೇಡ, ತೊಂದರೆ ಇಲ್ಲ. ಆದರೆ ಶರಣರ ಬರುವಿಕೆ, ಶರಣರ ಶರಣ ಧರ್ಮದ ಸ್ಥಾಪನೆ, ಲಿಂಗಾಯತ ಧರ್ಮದ ಸ್ಥಾಪನೆ ಇಡೀ ಭೂಮಂಡಲಕ್ಕೆ ಒಂದು ಹೊಸ ಸಂದೇಶವನ್ನು ಕೊಡ್ತಾ ಇದೆ. ಅದು ಒರಿಸ್ಸಾದಲ್ಲಿ ಶರಣ ಧರ್ಮ ಅಂತ ಇದೆ ಅಂತ ತಿಳ್ಕೊಂಡು ಒಬ್ರು ಸ್ವಾಮೀಜಿ ಹೇಳ್ತಾ ಇದ್ದಾರೆ. ಅವರು ಕೂಡ ಸ್ವತಂತ್ರ ಧರ್ಮದ ಸ್ಥಾನಮಾನ ಕೇಳ್ತಾ ಇದ್ದಾರೆ. ನಮಗೆ ಅದರದ್ದು ಶರಣ ಧರ್ಮ, ಲಿಂಗವಾಸಿಗಳಾದರು ಅಂತಾನೆ ಹೇಳ್ತಾರಂತ ಅವರು. ಪ್ರಾಯಶಃ ಆಗಿನ ಕಾಲದಲ್ಲಿ ಸುಜ್ಞಾನಿ ದೇವರು ಬಂದಿದ್ರು, ಅವರು ಅಲ್ಲಿ ಪ್ರಚಾರ ಮಾಡಿರ್ಬೋದೇನೋ, ಅವರೇನ್ ಲಿಂಗ ಕಟ್ಟಲ್ಲ, ವಿಭೂತಿ ಧರಿಸಲ್ಲ ಅಂತ ಕಾಣುತ್ತೆ. ಆದ್ರೆ ಶರಣ ಧರ್ಮ, ಶರಣ ಧರ್ಮ ಅನ್ನುವಂಥದ್ದು ಇದೆ ಅನ್ನುವಂಥದ್ದು ಅವರ ವಾದ ಆಗಿದೆ. ಹೀಗೆ ಅನೇಕ ರೀತಿಯಲ್ಲಿ ಹೊಸತನವನ್ನ, ಇಡೀ ಭೂಮಂಡಲಕ್ಕೆ ಒಂದು ಹೊಸ ಮಾರ್ಗವನ್ನ ತೋರಿಸ್ಲಿಕ್ಕೆ ಬಂದಂತಹದ್ದು ಇದು ಶರಣ ಧರ್ಮ ಅಂತ ಒಬ್ಬ ವಕ್ತಾರ, ಆ ಶರಣ ಧರ್ಮದ ಅನುಯಾಯಿ ಏಳ್ನೂರ ಎಪ್ಪತ್ತು ಅಮರಗಣಗಳಲ್ಲಿ ಒಬ್ಬರು ಆಯ್ದಕ್ಕಿ ಮಾರಯ್ಯನವರು ಘೋಷಣೆ ಮಾಡಿದ್ರು, ಕಾಯಕದಲ್ಲಿ ನೀನ್ ನಿರತನಾಗ್ಬಿಟ್ರೆ ಯಾವುದು ತಲೆ ಕೆಡಿಸ್ಕೊಬೇಡಪ್ಪ, ಅದೇ ದೇವರ ಪೂಜೆ, ಅದೇ ಗುರುದರ್ಶನ, ಅದೇ ಜಂಗಮ ಸೇವೆ. ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವನ್ನಾದರೂ ಮರಿ, ಲಿಂಗ ಪೂಜೆಯನ್ನಾದರೂ ಮರಿ, ಜಂಗಮ ಮುಂದಿದ್ದಡು ಹಂಗು ಹರಿಯಬೇಕು, ಕಾಯಕವೇ ಕೈಲಾಸ. ಮತ್ತೆ ಕೈಲಾಸ ಹುಡ್ಕೊಂಡು ಹೋಗ್ಬೇಡ, ಸತ್ ಮೇಲಲ್ಲ, ಇಲ್ಲೇ ಈಗಲೇ ಆನಂದವನ್ನು ಅನುಭವಿಸ್ಬಿಡು, ಕಾಯಕದಲ್ಲಿ ನಿರತನಾದ್ರೆ ಅದೇ ಕೈಲಾಸ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಎಂಥ ಅದ್ಭುತವಾದ ಕ್ರಾಂತಿ ಅವತ್ತಿನ ಭಾರತೀಯ ಪರಿಸ್ಥಿತಿಯಲ್ಲಿ ನಿಂತ್ಕೊಂಡು ನೋಡಿದಾಗ. ಭಿಕ್ಷೆ ಬೇಡಬಾರ್ದು, ಇನ್ನೊಬ್ಬರಿಗೆ ಅಧೀನರಾಗಿರ್ಬಾರ್ದು, ಆಮೇಲಿಂದ ದುಡ್ದೇ ಬದುಕಬೇಕು ಅನ್ನುವಂತಹ ಸಿದ್ಧಾಂತವನ್ನ ಹೇಳ್ಕೊಡ್ತಾರೆ ಶರಣರು. ಅದು ನಾವಿವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಯಾವ ದೇವರ ಭಯ ಇಲ್ಲದೆ, ಭೂತ ಪಿಶಾಚಿಗಳ ಭಯ ಇಲ್ಲದೆ, ಮಾಟ ಮಂತ್ರಗಳ ಭಯ ಇಲ್ಲದೆ, ಇವತ್ತು ಮಡಿ ಮೈಲಿಗೆಗಳ ಚಿಂತೆ ಇಲ್ಲದೆ ಬದುಕ್ತಿದೀವಿ ಅಂತಂದ್ರೆ, ರಾಹುಕಾಲ, ಗುಳಿಕಾಲ, ಯಮಗಂಡಿ ಕಾಲ ಯಾವುದರ ಚಿಂತೆ ಇಲ್ಲದೆ ಸತ್ಯ ಶುದ್ಧ ಕಾಯಕ ಮಾಡಿ ನಿತ್ಯ ದಾಸೋಹ ಮಾಡಿ ಸಾಧ್ಯ ಆದ್ರೆ, ಅದು ಸಾಧ್ಯ ಆಗದಿದ್ರೆ ಈಗೇನು ದಾಸೋಹಕ್ಕೆ ಯಾರು ಬರಲ್ಲ, ಪರವಾಗಿಲ್ಲ, ನೀವು ಬದುಕ್ತಿರ್ತಕ್ಕಂಥವರೇ ಪ್ರೀತಿಯಿಂದ ಬದುಕ್ರಿ, ಒಂದೇ ಮನೆಯಲ್ಲೇ ಬದುಕ್ರಿ, ಗಂಡ ಹೆಂಡತಿ ಪ್ರೀತಿಯಿಂದ ಬದುಕ್ರಿ, ಮಕ್ಕಳು ಪ್ರೀತಿಯಿಂದ ಇರೋ ಹಾಗೆ ಒಳ್ಳೆ ಸಂಸ್ಕಾರ ಕೊಡಿ, ಅದೇ ನಿಮಗೆ ಕೈಲಾಸ ಆಗತ್ತೆ, ಮನೆಯೇ ಮಠ ಆಗತ್ತೆ, ಮನೆಯೇ ವಾರಣಾಸಿ ಆಗತ್ತೆ, ಭಕ್ತನ ಅಂಗಣವೇ ವಾರಣಾಸಿ ಆಗುವಂತೆ ಅನ್ನುವಂತಹ ಸಿದ್ಧಾಂತವನ್ನ ಹನ್ನೆರಡನೇ ಶತಮಾನದಷ್ಟು ಹಿಂದೆನೆ ಮಂಡಿಸಿದ್ರಲ್ಲ. ಇಪ್ಪತ್ ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲೂ ಅದನ್ನ ಅಷ್ಟು ಧೈರ್ಯವಾಗಿ ಹೇಳಕ್ಕಾಗಿಲ್ಲ ಕೆಲವರಿಗೆ. ಎಷ್ಟೋ ಜನ ಸಂತರಿಗೆ, ಎಷ್ಟೋ ಜನ ಲಿಂಗ ಪೂಜಕರಿಗೂ ಅಷ್ಟು ಧೈರ್ಯ ಬಂದಿಲ್ಲ ಹದಿನೆಂಟು ಹತ್ತನೇ ಶ ಹತ್ತೊಂಬತ್ತನೇ ಶತಮಾನದಲ್ಲೂ ಕೂಡ. ಅಂತಹ ಧೈರ್ಯವನ್ನ, ಆ ಅಂತಹ ಒಂದು ಹೊಸ ಧರ್ಮವನ್ನ, ಹೊಸ ಮಾರ್ಗವನ್ನ ಹುಟ್ಟು ಹಾಕಿದ್ರಲ್ಲ, ಇದು ಲಿಂಗಾಯತ ಧರ್ಮದ ವಿಶೇಷ.
ಆದ್ರಿಂದ ಆ ಮೊನ್ನೆ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಈ ಪ್ರಶ್ನೆ ಬಂದಿತ್ತು. ಅವರು ನಮ್ಮ ಪಂಡಿತಾರಾಧ್ಯ ಶ್ರೀಗಳು ಹೇಳ್ಬಿಟ್ರು, ಅದು ಸರಿಯಾದ ಉತ್ತರ ಅಲ್ಲ. ಅಂದ್ರೆ ಕಾಯಕವೇ ಕೈಲಾಸ ಅಂತ ಬಸವಣ್ಣವ್ರು ಹೇಳ ಯಾವ್ದಾರು ವಚನದಲ್ಲಿ ಬಂದಿದೆಯಾ ಅಂತ ಕೇಳಿದ್ರು ಒಬ್ರು. ಇಲ್ಲ, ಅದು ತಪ್ಪು ಅಂತ ಹೇಳ್ಬಿಟ್ರು ಅವ್ರು. ಹಾಗೆ ಹೇಳ್ಬಾರ್ದು. ಯಾಕಂದ್ರೆ ಕಾಯಕವೇ ಕೈಲಾಸ ಅಂತ ಬಸವಣ್ಣವ್ರ ವಚನದಲ್ಲಿ ಬರ್ದೇ ಇದ್ರು ಕೂಡ, ಮತ್ತು ಬಸವಣ್ಣವ್ರ ಎಲ್ಲ ವಚನಗಳು ಸಿಕ್ಕಿಲ್ಲ ನಮಗೆ, ಎಷ್ಟೋ ವಚನಗಳನ್ನು ಹಾಳು ಮಾಡಿದ್ದಾರೆ. ಆದ್ರೆ ಅಮರೇ ಆಯ್ದಕ್ಕಿ ಮಾರಯ್ಯನವರು ಬಸವಣ್ಣನವರ ವಾಣಿನೇ. ಬಸವಣ್ಣವ್ರು ಬೇರೆ ಅಲ್ಲ, ಆಯ್ದಕ್ಕಿ ಮಾರಯ್ಯನವ್ರು ಬೇರೆ ಅಲ್ಲ, ಶರಣರು ಬೇರೆ ಅಲ್ಲ, ಏಳ್ನೂರ ಎಪ್ಪತ್ತು ಅಮರಗಣಗಳು ಬೇರೆ ಅಲ್ಲ, ಬಸವಣ್ಣವ್ರು ಬೇರೆ ಅಲ್ಲ. ಅವ್ರು ಯಾವುದೇ ತತ್ವವನ್ನು ಹೇಳಿದ್ರು ಅದು ಬಸವಣ್ಣವರಿಂದಾನೇ ಬಂದಂತಹದ್ದು. ಕಾಯಕವ ಕಲಿಸುವುದಕ್ಕೆ ನಾಯಕನು ಬಸವಯ್ಯ, ಜೀಯ ಹೊಸ ಮತಕ್ಕೆ ಶಿವಭಕ್ತಿ ಸಾರುವುದಕ್ಕೆ ರಾಯ ಜೀವನದ ಹೊಸ ನುಡಿಗೆ ಅಂತ ಹೇಳ್ತಾನೆ ಒಬ್ಬ ಜಾನಪದ ಕವಿ ಹೇಳ್ತಾನೆ. ನಮ್ಮ ಪಂಡಿತಾರಾಧ್ಯ ಶಿವಾಚಾರ್ಯರು ಗಮನಿಸ್ಬೇಕು ಇದನ್ನ, ಅಥವಾ ಅವ್ರ ಭಕ್ತರು ಅವ್ರಿಗೆ ಇದನ್ನು ತೋರಿಸ್ಬೇಕು. ಕಾಯಕವ ಕಲಿಸುವುದಕ್ಕೆ ನಾಯಕನು ಬಸವಯ್ಯ, ಜೀಯ ಹೊಸ ಮತಕ್ಕೆ ಶಿವಭಕ್ತಿ ಸಾರುವುದಕ್ಕೆ ರಾಯ ಜೀವನದ ಹೊಸ ನುಡಿಗೆ ಅಂತ ಹೇಳ್ತಾರೆ. ಒಬ್ಬ ಜಾನಪದ ಕವಿಗೆ ಅರ್ಥ ಆಗಿದೆ. ಅಂದ್ರೆ ಕಾಯಕವನ್ನು ಕಲಿಸೋದಕ್ಕೆ ಬಂದಂತ ನಾಯಕ ಬಸವಣ್ಣ, ಧರ್ಮಗುರು ಬಸವಣ್ಣ ಅನ್ನುವಂಥದ್ದು ಜ ಹೊಸ ನುಡಿ ಅಂತ ಕರೀತಾನೆ ಅವನು, ಅಂದ್ರೆ ಹೊಸ ಧರ್ಮ ಅಂತ ಕರೀತಾನೆ. ಇದು ಇನ್ನು ವೀರಶೈವವಾದಿಗಳಿಗೆ ಸ್ವಾಮೀಜಿಗಳು ನೀವು ತಿಳ್ಕೊಬೇಕು ಇದನ್ನ. ಇದನ್ನ ಇಂಥವನ್ನೆಲ್ಲ ಅಭ್ಯಾಸ ಮಾಡ್ಬೇಕು ನೀವು. ಇಲ್ಲದೆ ಹೋದ್ರೆ ನೀವು ವೀರಶೈವ ಅಂತ ಹೋದ್ರೆ ನೀವೆಂದೂ ಹೊಸ ಧರ್ಮ, ಪ್ರತ್ಯೇಕ ಧರ್ಮದ ಸ್ಥಾನಮಾನ ಅಂತೂ ಪಡೆಯಕ್ಕಾಗಲ್ಲ. ಲಿಂಗಾಯತ ಧರ್ಮಕ್ಕೂ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ನೀವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ಏನಾದ್ರೂ ಸಾಧ್ಯ ಆಗ್ಬೋದೋ ಇಲ್ಲೋ ಗೊತ್ತಿಲ್ಲ. ಆಗ್ಲಿ ಬಿಡ್ಲಿ, ಆದ್ರೆ ಸತ್ಯ ತಿಳ್ಕೊಳ್ಳಿ. ಯಾರಾದ್ರೂ ಆಗ್ಲಿ ಸತ್ಯ ತಿಳ್ಕೊಳ್ಳಿ. ಕಾಯಕವ ಕಲಿಸುವುದಕ್ಕೆ ನಾಯಕನು ಬಸವಣ್ಣ, ಜೀಯ ಹೊಸ ಮತಕ್ಕೆ, ಜೀಯ ಅಂದ್ರೆ ಒಡೆಯ, ಆ ಕ್ಯಾಪ್ಟನ್ ಗೊತ್ತಾಯ್ತಲ್ಲ, ನಾಯಕ. ಜೀಯ ಅಂದ್ರೆ ಜಯ, ಜಿ ಜೀಯ ಅಂದ್ರೆ ಒಡೆಯ ಅಂತ ಅರ್ಥ. ಜೀಯ ಹೊಸ ಮತಕ್ಕೆ ಶಿವಭಕ್ತಿ ಸಾರುವುದಕ್ಕೆ ರಾಯ ಜೀವನದ ಹೊಸ ನುಡಿಗೆ. ವಚನ ಸಾಹಿತ್ಯ ಹೊಸ ನುಡಿ, ಲಿಂಗಾಯತ ಧರ್ಮ ಹೊಸ ಮತ, ಹೊಸ ಧರ್ಮ. ಆದ್ರಿಂದ ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡು ಬದುಕಬೇಕು ನಾವು ಅಂತಕ್ಕಂಥದ್ದನ್ನು ಎಲ್ಲರೂ ಈ ಸಂದರ್ಭದಲ್ಲಿ ಅರ್ಥ ಮಾಡ್ಕೋಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.